ವರಮಹಾಲಕ್ಷ್ಮಿ ವ್ರತದಲ್ಲಿ ಕಳಸ ಸ್ಥಾಪನೆ ಮಾಡುವಂಥದ್ದು ಬಹಳನೇ ಮುಖ್ಯವಾದಂಥ ಒಂದು ಘಟ್ಟ. ಹಾಗೆ ಕಳಸವನ್ನು ಸ್ಥಾಪನೆ ಮಾಡುವಾಗ ಆ ಕಳಸದ ಒಳಗಡೆ ಹಾಕುವಂಥ ಕೆಲವೊಂದು ಮಂಗಳಕರ ವಸ್ತುಗಳಿಂದ ಕಳಸ ಇನ್ನೂ ಶಕ್ತಿಯುತವಾಗತ್ತೆ. ಜೊತೆಗೆ ಲಕ್ಷ್ಮಿಗೆ ಪ್ರಿಯವಾಗಿರುವಂಥ ವಸ್ತುಗಳನ್ನು ಹಾಕೋದ್ರಿಂದ ಆ ಲಕ್ಷ್ಮೀದೇವಿ ನಿಮ್ಮ ಮನೆಯಲ್ಲಿರ್ತಕ್ಕಂತಹ ಎಲ್ಲ ದಾರಿದ್ರ್ಯವನ್ನು ಕಳೆದು ನಿಮಗೆ ಅಷ್ಟ ಐಶ್ವರ್ಯಗಳನ್ನು ಕರುಣಿಸ್ತಾಳೆ. ಹಾಗಾದರೆ ವರಮಹಾಲಕ್ಷ್ಮಿ ಕಳಸವನ್ನು ಸ್ಥಾಪನೆ ಮಾಡುವಾಗ ಕಳಸದ ಒಳಗಡೆ ಹಾಕಬೇಕಾದಂತಹ ವಸ್ತುಗಳು ಯಾವ್ದ್ಯಾವುದು, ಈ ವಸ್ತುಗಳನ್ನು ಎಷ್ಟು ಸಂಖ್ಯೆಯಲ್ಲಿ ಹಾಕಬೇಕು ಅನ್ನೋದನ್ನು ಇವತ್ತಿನ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾದರೆ ಇನ್ಯಾಕೆ ತಡ, ಬನ್ನಿ ವಿಡಿಯೋನ ಶುರು ಮಾಡೋಣ. ನಮಸ್ಕಾರ ಸ್ನೇಹಿತರೆ, ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಈಗ ವರಮಹಾಲಕ್ಷ್ಮಿ ಕಳಸದ ಒಳಗಡೆ ಹಾಕಬೇಕಾದಂಥ ವಸ್ತುಗಳು ಯಾವ್ದ್ಯಾವುದು, ಜೊತೆಗೆ ಎಷ್ಟು ಸಂಖ್ಯೆಯಲ್ಲಿ ಹಾಕಬೇಕು, ಯಾಕೆ ಹಾಕಬೇಕು ಅನ್ನೋದನ್ನು ಕೂಡ ತಿಳ್ಕೊಳ್ಳೋಣ. ಎಲ್ಲ ವಸ್ತುಗಳನ್ನು ತೆಗೆದಿಟ್ಕೊಳ್ಳೋದಕ್ಕೆ ಅಂತ ಒಂದು ತಟ್ಟೆಯನ್ನು ತಗೊಂಡಿದ್ದೀನಿ. ಅನಂತರ ಇಲ್ಲಿ ನಾನು ಮೊದಲು ತಗೊತಾ ಇರುವಂಥ ವಸ್ತು ಕವಡೆಗಳು. ಅದರಲ್ಲೂ ಮುಖ್ಯವಾಗಿ ಲಕ್ಷ್ಮೀ ಕವಡೆ. ಲಕ್ಷ್ಮೀ ಕವಡೆಗಳು ಅಂದರೆ ಸುಮಾರಾಗಿ ಜಾಸ್ತಿ ದೊಡ್ಡದಾಗಿರೋದಿಲ್ಲ, ಮೀಡಿಯಮ್ ಸೈಜಲ್ಲಿರುತ್ತೆ. ಜೊತೆಗೆ ಈ ರೀತಿ ಹಳದಿ ಬಣ್ಣದಲ್ಲಿರುತ್ತೆ. ಹಳದಿ ಬಣ್ಣದಲ್ಲಿ ಇರುವಂಥ ಕವಡೆಗಳನ್ನು ಲಕ್ಷ್ಮೀ ಕವಡೆ ಅಂತಾರೆ. ಈ ಲಕ್ಷ್ಮೀ ಕವಡೆಯನ್ನು ಕೂಡ 6 ಸಂಖ್ಯೆಯಲ್ಲಿ ತಗೋಬೇಕು. ಅನಂತರ 6 ಗೋಮತಿ ಚಕ್ರಗಳನ್ನು ತಗೋಬೇಕು. ಗೋಮತಿ ಚಕ್ರಗಳು ಅಷ್ಟೇ ತುಂಬ ದೊಡ್ಡದಾಗಿರುವಂಥದ್ದನ್ನು ತಗೋಬೇಡಿ. ಕೆಲವೊಂದನ್ನು ಬಣ್ಣ ಕಟ್ಟಿರ್ತಾರೆ, ಆ ರೀತಿಯಾದಂತಹ ಗೋಮತಿ ಚಕ್ರಗಳು ಪೂಜೆಗೆ ಸೂಕ್ತ ಅಲ್ಲ. ಈ ಗೋಮತಿ ಚಕ್ರಗಳು ವಿಷ್ಣುವಿನ ಸ್ವರೂಪ ಹಾಗೆ ಲಕ್ಷ್ಮಿಯ ಸ್ವರೂಪ ಅಂತ ಹೇಳ್ತಾರೆ. ಲಕ್ಷ್ಮಿ ಎಲ್ಲಿರ್ತಾಳೆ ಅಂತಂದರೆ ವಿಷ್ಣುವಿನ ವಾಸಸ್ಥಾನ ಎಲ್ಲಿರುತ್ತೋ ಅಲ್ಲಿ ಲಕ್ಷ್ಮೀ ದೇವಿಯು ಕೂಡ ನೆಲೆಸಿರ್ತಾಳೆ. ಹಾಗಾಗಿ ಗೋಮತಿ ಚಕ್ರಗಳನ್ನು ಕೂಡ ತಗೊಳ್ಳಿ. ಅನಂತರ 6 ಕಮಲದ ಬೀಜಗಳು. ಕಮಲದ ಹೂವು ಅನ್ನೋದು ಲಕ್ಷ್ಮಿಗೆ ಅತ್ಯಂತ ಪ್ರಿಯವಾಗಿರುವಂಥ ಹೂವು. ಆ ಹೂವು ಪೂರ್ತಿಯಾಗಿ ಒಣಗಿದ ಮೇಲೆ ಈ ರೀತಿ ಬೀಜ ಆಗತ್ತೆ. ಹಾಗಾಗಿ ಅದನ್ನು ಕೂಡ 6 ತಗೊಂಡಿದ್ದೀನಿ. ಅನಂತರ ಇವಾಗ ನಾನು ತೋರಿಸ್ತಾ ಇರೋದು ಶ್ರೀಫಲ ಅಂತ. ಶ್ರೀಫಲ ಇದು ಸೇಮ್ ನಾವು ತೆಂಗಿನಕಾಯಿ ಇರುತ್ತಲ್ಲ, ಪೂರ್ತಿಯಾಗಿ ಸಿಪ್ಪೆ ಸಮೇತ ಇರುವಂಥ ತೆಂಗಿನಕಾಯಿ ಆ ರೀತಿಯಾಗಿರುತ್ತೆ. ಇದು ಕೂಡ ಲಕ್ಷ್ಮಿಗೆ ಅತ್ಯಂತ ಪ್ರಿಯವಾಗಿರುವಂಥದ್ದು. ಈ ಶ್ರೀಫಲವನ್ನು ನೀವು ಒಂದಾದರೂ ಹಾಕ್ಕೋಬೋದು ಅಥವಾ ಎರಡಾದರೂ ಹಾಕ್ಕೊಬೋದು. ಅನಂತರ ಒಂದು ಅರ್ಶಿಣದ ಕೊಂಬನ್ನು ತಗೋಬೇಕು. ಅರ್ಶಿಣದ ಕೊನೆ ಆದಷ್ಟು ಕವಲಿರುವಂಥ ಅರ್ಶಿಣದ ಕೊನೆಯನ್ನು ಪೂಜೆಗೆ ಬಳಸೋದು ಶ್ರೇಷ್ಠ ಅಂತ ಹೇಳ್ತಾರೆ. ಅದಕ್ಕೋಸ್ಕರವಾಗಿ ಒಂದು ಅರ್ಶಿಣದ ಕೊಂಬನ್ನು ಕೂಡ ತಗೊಂಡಿದ್ದೀನಿ. ಈ ಅರ್ಶಿಣದ ಕೊಂಬು ಮಾಂಗಲ್ಯದ ಸ್ವರೂಪ. ಅದಾದ ನಂತರ 1 ಅಥವಾ 2 ಬಟ್ಲಡಿಕೆಯನ್ನು ತಗೋಬೇಕು. ಬಟ್ಲಡಿಕೆಯನ್ನು ತಗೋಬೋದು ಅಥವಾ ಪೂರ್ತಿಯಾಗಿ ಉಂಡೆ ಆಗಿರುವಂಥ, ಅಂದರೆ ರೌಂಡ್ ಆಗಿರುವಂಥ, ಇನ್ನೂ ಕಟ್ ಮಾಡದೇ ಇರುವಂಥ ಅಡಿಕೆ ಸಿಗುತ್ತಲ್ಲ, ಅದನ್ನು ಕೂಡ ನೀವು ತಗೋಬೋದು.
ಅಡಿಕೆಯನ್ನು ಸಹ 1 ಅಥವಾ 2 ತಗೊಂಡ್ರೆ ಸಾಕು. ಅನಂತರ ಒಂದು ನಾಣ್ಯವನ್ನು ತಗೋಬೇಕು. ನಾಣ್ಯವನ್ನು ಆದಷ್ಟು ನೀವು ಈ ರೀತಿ ನಾರ್ಮಲ್ ಕಾಯಿನ್ಗಿಂತ ತಾಮ್ರದ ಕಾಸು ಅಥವಾ ಬೆಳ್ಳಿ ಅಥವಾ ಚಿನ್ನದ ಕಾಸನ್ನು ತಗೊಂಡ್ರೆ ಒಳ್ಳೆಯದು. ಆದರೆ ಎಲ್ಲರ ಮನೆಯಲ್ಲೂ ಕೂಡ ಈ ರೀತಿ ಬೆಳ್ಳಿ, ಚಿನ್ನದ್ದು ಅಥವಾ ತಾಮ್ರದ್ದು ಕಾಸು ಸಿಗೋದಿಲ್ಲ ಅನ್ನೋ ಕಾರಣಕ್ಕೆ ನಾನು ನಾರ್ಮಲ್ ಕಾಯಿನ್ನೇ ತೋರಿಸಿದ್ದೀನಿ. 1 ರೂಪಾಯಿ, 2 ರೂಪಾಯಿ, 5 ರೂಪಾಯಿ ಯಾವ್ದು ಬೇಕಾದರೂ ನೀವು ತೊಗೋಬೋದು. ಅನಂತರ ಒಂದು ಚಿನ್ನ ಹಾಗೆ ಬೆಳ್ಳಿಯ ವಸ್ತುವನ್ನು ತಗೋಬೇಕಾಗತ್ತೆ. ಒಂದು ಮೂಗ್ನತ್ತಾದರೂ ಪರವಾಗಿಲ್ಲ ಚಿನ್ನದ್ದು, ಬೆಳ್ಳಿದು ಅಷ್ಟೇ ಒಂದು ನಾಣ್ಯ ಆದರೂ ಪರವಾಗಿಲ್ಲ, ಉಂಗುರ ಆದರೂ ಪರವಾಗಿಲ್ಲ, ಕಿವಿ ಓಲೆ ಆದರೂ ಪರವಾಗಿಲ್ಲ. ಬೆಳ್ಳಿ ಹಾಗೆ ಚಿನ್ನ ಎರಡನ್ನೂ ಕೂಡ ಒಂದು ಚಿಕ್ಕ ಚಿಕ್ಕದು ತೊಗೊಳ್ಳಿ. ನಾನು 2 ಉಂಗುರಗಳನ್ನು ತೊಗೊಂಡಿದ್ದೀನಿ. ಹಣ ಅಂದರೆ ನಾಣ್ಯ, ಚಿನ್ನ, ಬೆಳ್ಳಿ ಇದೆಲ್ಲವೂ ಕೂಡ ಐಶ್ವರ್ಯದ ಸಂಕೇತ. ನಾವು ಕಳಸದ ಒಳಗಡೆ ಹಾಕೋದ್ರಿಂದ ಇದೆಲ್ಲವೂ ಕೂಡ ಅಕ್ಷಯವಾಗತ್ತೆ, ಅಂದರೆ ಶಾಶ್ವತವಾಗಿ ನಮ್ಮ ಹತ್ರ ಉಳಿಯುತ್ತೆ. ಇನ್ನೂ ಹೆಚ್ಚು ಚಿನ್ನ, ಬೆಳ್ಳಿ, ಹಣವನ್ನು ಸಂಪಾದನೆ ಮಾಡುವಂಥ ಶಕ್ತಿಯನ್ನು ಆ ಲಕ್ಷ್ಮೀ ಮಾತೆ ನಮಗೆ ಕರುಣಿಸಲಿ ಅನ್ನೋ ಕಾರಣಕ್ಕೆ ಚಿನ್ನ, ಬೆಳ್ಳಿ ಹಾಗೆ ದುಡ್ಡನ್ನು ಕೂಡ ಅದರೊಳಗಡೆ ಹಾಕಬೇಕಾಗತ್ತೆ. ಅನಂತರ ನಾನಿಲ್ಲಿ ಗುಲ್ಗಂಜಿಯನ್ನು ತೊಗೊಂಡಿದ್ದೀನಿ. ಬಿಳಿ ಬಣ್ಣದ ಗುಲ್ಗಂಜಿ ಹಾಗೆ ನಾರ್ಮಲ್ ರೆಡ್ ಕಲರ್ದು ಗುಲ್ಗಂಜಿ ಸಿಗುತ್ತಲ್ಲ, ಅದನ್ನು ಕೂಡ ತೊಗೊಂಡಿದ್ದೀನಿ. ಇವನು ಕೂಡ 6 ಸಂಖ್ಯೆಯಲ್ಲಿ ತಗೋಬೇಕಾಗತ್ತೆ. ಬಿಳಿ ಗುಲ್ಗಂಜಿ ಹಾಕಲೇಬೇಕು ಅನ್ನೋ ಹಾಗೇನಿಲ್ಲ, ನನ್ನ ಹತ್ರ ಇತ್ತು ಹಾಗಾಗಿ ನಾನು ಹಾಕ್ಕೊಂಡಿದ್ದೀನಿ. ನೀವು ಕೆಂಪು ಗುಲ್ಗಂಜಿ ಹಾಕಿದ್ರೂ ಕೂಡ ಸಾಕಾಗತ್ತೆ. ಅನಂತರ ಲಾವಂಚದ ಬೇರನ್ನು ಹಾಕಬೇಕು. ಲಾವಂಚದ ಬೇರು ಧನಾಕರ್ಷಣೆಗೆ ಹಾಗೆ ಸುವಾಸನೆಗೆ ಹಾಕುವಂಥದ್ದು, ಲಕ್ಷ್ಮಿಯನ್ನು ಆಕರ್ಷಣೆ ಮಾಡುತ್ತೆ. ಹಾಗಾಗಿ ಸ್ವಲ್ಪ ತಗೊಂಡ್ರೆ ಸಾಕು ಲಾವಂಚದ ಬೇರು. ಅನಂತರ ಏಲಕ್ಕಿ ಕೂಡ 6 ಸಂಖ್ಯೆಯಲ್ಲಿ ತಗೋಬೇಕು. ಲವಂಗವನ್ನು ಕೂಡ 6 ಸಂಖ್ಯೆಯಲ್ಲಿ ತಗೋಬೇಕು. ಇವೆಲ್ಲವೂ ಕೂಡ ಲವಂಗ, ಏಲಕ್ಕಿ, ಲಾವಂಚದ ಬೇರು ಇವೆಲ್ಲರದು ಕೂಡ ಸುವಾಸನೆ ಚೆನ್ನಾಗಿರುತ್ತೆ, ಲಕ್ಷ್ಮಿಯನ್ನು ಆಕರ್ಷಣೆ ಮಾಡುತ್ತೆ. ಜೊತೆಗೆ ಧನಾಕರ್ಷಣೆ ಅಂದರೆ ಆರ್ಥಿಕ ಸಮಸ್ಯೆಗಳು ನಿಮ್ಮ ಮನೆಯಲ್ಲಿ ಏನೇ ಇದ್ದರೂ ಕೂಡ ಅದು ನಿವಾರಣೆ ಆಗಲಿ ಅನ್ನೋ ಕಾರಣಕ್ಕೆ ಏಲಕ್ಕಿ, ಲವಂಗ, ಲಾವಂಚದ ಬೇರನ್ನು ಹಾಕ್ತಾ ಇದ್ದೀವಿ. ಅನಂತರ ಒಣ ಹಣ್ಣುಗಳನ್ನು ಹಾಕಬೇಕು. ಇದನ್ನೇನು ಸಂಖ್ಯೆ ಇಷ್ಟೇ ಹಾಕಬೇಕು ಅನ್ನೋ ಹಾಗೇನಿಲ್ಲ, ನಿಮ್ಮ ಮನೆಯಲ್ಲಿ ಯಾವುದಿರುತ್ತೋ ಅದನ್ನು ಹಾಕ್ಬೋದು. ಮುಖ್ಯವಾಗಿ ಖರ್ಜೂರ ಒಂದನ್ನು ತಪ್ಪದೆ ಹಾಕಿ. ಇನ್ನು ಬಾದಾಮಿ, ಗೋಡಂಬಿ, ದ್ರಾಕ್ಷಿ ಇದನ್ನೆಲ್ಲ 2 2 3 ಅಥವಾ ನಿಮ್ಗೆ ಎಷ್ಟು ಸಾಧ್ಯನೋ ಅಷ್ಟು ಹಾಕ್ಬೋದು. 6 ಸಂಖ್ಯೆಯಲ್ಲಿ ಹಾಕ್ತೀವಿ ಅಂದರೆ ಅದನ್ನು ಕೂಡ 6 ಸಂಖ್ಯೆಯಲ್ಲಿ ಹಾಕ್ಬೋದು. ಅನಂತರ ಕಲ್ಲು ಸಕ್ಕರೆ ಕೂಡ ಒಂದು ಚಿಕ್ಕ ತುಂಡನ್ನು ಹಾಕಿದ್ರೆ ಸಾಕಾಗುತ್ತೆ. ಕೆಂಪು ಕಲ್ಲು ಸಕ್ಕರೆ ಇದ್ದರೆ ಹಾಕಿ, ಅಥವಾ ಬಿಳಿದಾದರೂ ಪರವಾಗಿಲ್ಲ. ನಮ್ಮನೇಲಿ ಇವತ್ತು ಬಿಳಿದಿತ್ತು, ಹಾಗಾಗಿ ನಾನು ಬಿಳಿದನ್ನು ತೋರಿಸ್ತಾ ಇದ್ದೀನಿ. ಒಣ ಹಣ್ಣುಗಳನ್ನು ಅಂದರೆ ಡ್ರೈ ಫ್ರೂಟ್ಸ್ನ ಯಾಕೆ ಹಾಕ್ತೀವಿ ಅಂತಂದರೆ ತಾಂಬೂಲದ ಜೊತೆ ಹಣ್ಣನ್ನು ಕೊಡುವಂಥ ಪದ್ಧತಿ ಇದೆ. ಇವಾಗ ತಾಂಬೂಲದ ಸ್ವರೂಪವಾಗಿ ನಾವು ಅಡಿಕೆಯನ್ನು ಕಳಸದೊಳಗಡೆ ಹಾಕೋದಕ್ಕೆ ಅಂತ ತೆಗೆದಿಟ್ಟಿದ್ದೀವಿ. ಹಾಗೆ ಪೂರ್ಣ ಫಲ ಅಂದರೆ ತೆಂಗಿನಕಾಯಿ ಸ್ವರೂಪದಲ್ಲಿ ಶ್ರೀಫಲವನ್ನು ಇಟ್ಟಿದ್ದೀವಿ. ಅದೇ ರೀತಿ ಹಣ್ಣನ್ನು ಹಾಕಬೇಕಾಗಿತ್ತು, ಆದರೆ ಬಾಳೆಹಣ್ಣನ್ನೆಲ್ಲ ಕಳಸದೊಳಗಡೆ ಹಾಕಿದ್ರೆ ನೀರೆಲ್ಲ ಹಾಳಾಗತ್ತೆ ಅನ್ನೋ ಕಾರಣಕ್ಕೋಸ್ಕರ ಒಣ ಹಣ್ಣು ಅಂದರೆ ಖರ್ಜೂರ ಅಥವಾ ಬಾದಾಮಿ, ಗೋಡಂಬಿಯನ್ನು ಹಾಕುವಂಥದ್ದು.
ಇಷ್ಟು ವಸ್ತುಗಳನ್ನು ನಾನು ಒಂದು ತಟ್ಟೆಯಲ್ಲಿ ತೆಗೆದಿಟ್ಕೊಂಡಿದ್ದೀನಿ. ಆದಷ್ಟು ಹಿಂದಿನ ದಿವಸನೇ ಇದನ್ನೆಲ್ಲ ತೆಗೆದಿಟ್ಕೊಂಡ್ರೆ ಒಳ್ಳೆಯದು, ಯಾಕಂದರೆ ಅವತ್ತಿನ ದಿವಸ ಅರ್ಜೆಂಟಲ್ಲಿ ಕೆಲವೊಂದು ವಸ್ತುಗಳನ್ನು ನಾವು ಮರ್ತು ಹೋಗ್ತೀವಿ. ಇನ್ನು ಇವಾಗ ಕಳಸದ ಒಳಗಡೆ ಯಾವ ವಸ್ತುಗಳನ್ನು ಹಾಕಬೇಕು, ಹೇಗೆ ಹಾಕಬೇಕು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ಕಳಸದ ಚೊಂಬಿಗೆಲ್ಲ ಈಗಾಗಲೇ ನಾನು ಅಲಂಕಾರ ಮಾಡ್ಕೊಂಡಿದ್ದೀನಿ. ಮೊದಲಿಗೆ ಕಳಸಕ್ಕೆ ಶುದ್ಧವಾಗಿರುವಂಥ ನೀರನ್ನು ಹಾಕಬೇಕು. ಕೆಲವರು ಅಕ್ಕಿಯನ್ನು ಹಾಕ್ತಾರೆ, ಅವರ ಮನೆ ಪದ್ಧತಿಗೆ ಅನುಸಾರವಾಗಿ ಅಕ್ಕಿ ಹಾಕೋದಾದರೆ ಅಕ್ಕಿ ಹಾಕ್ಬೋದು ಅಥವಾ ಧಾನ್ಯವನ್ನು ಹಾಕ್ಬೋದು. ಇನ್ನು ಹೆಚ್ಚಾಗಿ ಕಳಸಕ್ಕೆ ನೀರನ್ನು ಹಾಕಿ ನಾವು ಸ್ಥಾಪನೆ ಮಾಡಿದ್ರೇ ಶ್ರೇಷ್ಠ ಅಂತ ಹೇಳ್ತಾರೆ. ಹಾಗಾಗಿ ಶುದ್ಧವಾಗಿರುವಂಥ ನೀರನ್ನು ಹಾಕೊಳ್ಳಿ. ಎಂಜಲು ಏನು ಮಾಡದೇ ಇರುವಂಥ ನೀರು, ಅವಾಗ ತಾನೇ ಹಿಡ್ಕೊಂಡು ಬಂದಿರುವಂಥ ನೀರಾದರೂ ಪರವಾಗಿಲ್ಲ. ಅನಂತರ ನೀರಿಗೆ ಸ್ವಲ್ಪ ಅರಿಶಿನ, ಕುಂಕುಮ, ಗಂಧ, ಅಕ್ಷತೆ ಮತ್ತು ಹೂವನ್ನು ಹಾಕಬೇಕು. ಅನಂತರ ನಾವು ತೆಗೆದಿಟ್ಕೊಂಡಿದ್ದೀವಲ್ಲ ಎಲ್ಲ ಕಳಸದ ವಸ್ತುಗಳನ್ನು ಒಂದೊಂದೇ ಹಾಕ್ತಾ ಹೋಗಬೇಕು. ಮೊದಲನೇದಾಗಿ ನಾಣ್ಯವನ್ನು ಹಾಕ್ಕೊಂಡಿದ್ದೀನಿ. ಅನಂತರ ನಾಣ್ಯವನ್ನು ಹಾಕೋದು ಒಂದು ಸಮೃದ್ಧಿಗೋಸ್ಕರ, ಜೊತೆಗೆ ಆ ನಾಣ್ಯವನ್ನು ನಾವು ಕಳಸದೊಳಗಡೆ ಹಾಕ್ತೀವಲ್ವ, ಅದನ್ನು ಪ್ರಾಣ ಅಂತ ಕರೀತಾರೆ. ಲಾವಂಚದ ಬೇರು ಧನಾಕರ್ಷಣೆಗೆ, ಹಾಗೆ ತೆಂಗಿನಕಾಯಿ ಪೂರ್ಣ ಫಲವನ್ನು ಅರ್ಪಿಸಿದ್ದೇವೆ. ತಾಮ್ರದ ಸ್ವರೂಪವಾಗಿ ಅಡಿಕೆಯನ್ನು ಅರ್ಪಿಸಿದ್ದೇವೆ. ಹಾಗೆ ಲಕ್ಷ್ಮಿಯ ಸ್ವರೂಪವಾದಂಥ ಲಕ್ಷ್ಮೀ ಕವಡೆಗಳು, ವಿಷ್ಣುವಿನ ಸ್ವರೂಪವಾದಂಥ ಗೋಮತಿ ಚಕ್ರಗಳು, ಲಕ್ಷ್ಮಿಗೆ ಪ್ರಿಯವಾಗಿರುವಂಥ ಕಮಲದ ಬೀಜ, ಹಾಗೆ ಚಿನ್ನ ಮತ್ತು ಬೆಳ್ಳಿಯ ವಸ್ತು, ಧನಾಕರ್ಷಣೆ ಆಗಲಿ ಅನ್ನೋ ಕಾರಣಕ್ಕೋಸ್ಕರ ಏಲಕ್ಕಿ ಮತ್ತು ಲವಂಗವನ್ನು ಕೂಡ ಕಳಸದ ಒಳಗಡೆ ಹಾಕ್ಕೊಂಡಿದ್ದೀವಿ. ಅನಂತರ ದೃಷ್ಟಿದೋಷ ನಿವಾರಣೆ ಆಗಲಿ ಅಂತ ಗುಲಗಂಜಿಗಳನ್ನು ಹಾಕ್ಕೊಂಡಿದ್ದೀವಿ. ಇನ್ನು ತಾಂಬೂಲದ ಜೊತೆ ಹಣ್ಣಿನ ಸ್ವರೂಪವಾಗಿ ಒಣ ಹಣ್ಣುಗಳನ್ನು ಕೂಡ ಹಾಕ್ಕೊಂಡಿದ್ದೀವಿ. ಈ ಎಲ್ಲ ವಸ್ತುಗಳನ್ನು ಈ ಕಳಸದ ಒಳಗಡೆ ಹಾಕಿದ ನಂತರ ಎರಡೂ ಕೈಯಿಂದ ಈ ಕಳಸವನ್ನು ಮುಚ್ಚಿಡಿದು ಗಂಗೆಯನ್ನು ಪ್ರಾರ್ಥನೆ ಮಾಡ್ಕೋಬೇಕು. ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು ಅಂತ ಗಂಗಾಮಾತೆಯನ್ನು ಪ್ರಾರ್ಥನೆ ಮಾಡಿಕೊಂಡು ಆ ಕಳಸದ ಒಳಗಡೆ ಇರುವಂಥ ಒಂದು ಹೂವಿನಿಂದ ನಾವು ಏನೇನು ಪೂಜೆಗೆ ಇಟ್ಕೊಂಡಿರ್ತೀವೋ ಎಲ್ಲ ವಸ್ತುಗಳ ಮೇಲೆ ಪ್ರೋಕ್ಷಣೆಯನ್ನು ಮಾಡಬೇಕು. ಈ ರೀತಿ ಯಾಕಪ್ಪ ಮಾಡೋದು ಅಂತಂದರೆ, ಏನಾದರೂ ಅಶುದ್ಧವಾಗಿದ್ದರೆ, ಅಂದರೆ ನಾವೇ ಆಗಿರ್ಬೋದು ಅಥವಾ ನಾವು ತೊಗೊಂಡು ಬಂದಿರೋಂಥ ಹೂಗಳು ಹಣ್ಣುಗಳು ಎಲ್ಲೆಲ್ಲಿಂದ ತೊಗೊಂಡು ಬಂದಿರ್ತೀವೋ ಗೊತ್ತಿರೋದಿಲ್ಲ. ಹಾಗಾಗಿ ಎಲ್ಲದಕ್ಕೂ ಕೂಡ ಆ ನೀರನ್ನು, ಶುದ್ಧವಾಗಿರುವಂಥ ಪವಿತ್ರವಾದಂಥ ನೀರನ್ನು ಪ್ರೋಕ್ಷಣೆ ಮಾಡೋದ್ರಿಂದ ಎಲ್ಲವೂ ಕೂಡ ಶುದ್ಧವಾಗತ್ತೆ. ಪೂಜೆಗೆ ನಾವು ತಗೊಂಡು ಬಂದಿರುವಂಥ ಎಲ್ಲ ವಸ್ತುಗಳು ಹಾಗೆ ನಾವು ಕೂಡ ಶುದ್ಧರಾಗಿ ಯೋಗ್ಯರಾಗಿರ್ತೀವಿ ಅನ್ನೋ ಕಾರಣಕ್ಕೋಸ್ಕರ ಈ ರೀತಿ ನೀರನ್ನು ಪ್ರೋಕ್ಷಣೆ ಮಾಡ್ಕೋಬೇಕು. ಅದಾದ ನಂತರ ನೀವು ಕಳಸಕ್ಕೆ ಮಾಂಗಲ್ಯವನ್ನು ಹಾಕಬೇಕು ಅಥವಾ ಬೇರೆ ಒಡವೆಗಳಿಂದ ಅಲಂಕಾರ ಮಾಡ್ಬೋದು. ಅದಾದಮೇಲೆ 5 ವೀಳ್ಯೆಲೆ ಆಗಲಿ ಅಥವಾ 5 ಮಾವಿನೆಲೆ ಆಗಲಿ ಆ ಕಳಸದ ಒಳಗಡೆ ಇಟ್ಟು, ತೆಂಗಿನಕಾಯಿಗೆ ಅರಿಶಿನ ಕುಂಕುಮ ಇಟ್ಟು ಅಲಂಕಾರ ಮಾಡಿರೋದನ್ನು ಇಟ್ಟು, ಕಳಸ ಸ್ಥಾಪನೆಯನ್ನು ಮಾಡಬೇಕಾಗತ್ತೆ. ತೆಂಗಿನಕಾಯಿಗೆ ಮುಖಪದ್ಮವನ್ನು ಹಾಕೋರು ಹಾಕ್ಬೋದು, ಅಂದರೆ ಮುಖವಾಡವನ್ನು, ಲಕ್ಷ್ಮೀ ಮುಖವಾಡವನ್ನು ಹಾಕ್ಬೋದು. ಎಲ್ಲರ ಮನೆಯಲ್ಲೂ ಕೂಡ ಮುಖಪದ್ಮ ಇರೋದಿಲ್ಲ, ಹಾಗಾಗಿ ತೆಂಗಿನಕಾಯಿಯನ್ನೇ ಇಟ್ಟು ನೀವು ಪೂಜೆಯನ್ನು ಮಾಡ್ಬೋದು. ಈ ರೀತಿ ವಿಧಿ ಪ್ರಕಾರವಾಗಿ ನೀವು ಕಳಸದ ಸ್ಥಾಪನೆಯನ್ನು ಮಾಡಬೇಕಾಗತ್ತೆ. ಕಳಸ ಸ್ಥಾಪನೆಯನ್ನು ಯಾವ ಮುಹೂರ್ತವನ್ನು ಹೇಳಿರ್ತೀವೋ ಅದೇ ಮುಹೂರ್ತದಲ್ಲಿ ಮಾಡಬೇಕು. ಹಿಂದಿನ ದಿವಸನೇ ಮಾಡಿ ಇಡಬಾರ್ದು. ಸೀರೆ ಎಲ್ಲ ಉಡಿಸಿ ಅಲಂಕಾರ ಮಾಡ್ಕೊಂಡಿರಿ, ಆದರೆ ಕಳಸ ಸ್ಥಾಪನೆಯನ್ನು ಯಾವ ಮುಹೂರ್ತದಲ್ಲಿ ನಿಮಗೆ ಪೂಜಾ ಮುಹೂರ್ತ ಅಂತ ಇರುತ್ತಲ್ಲ ಅದೇ ಮುಹೂರ್ತದಲ್ಲಿ ಮಾಡಬೇಕು. ಇನ್ನು ಕಳಸಕ್ಕೆ ಹಾಕಿರುವಂಥ ವಸ್ತುಗಳನ್ನು ಏನು ಮಾಡಬೇಕು ಅಂತ ತುಂಬ ಜನ ಕೇಳ್ತೀರಾ. ಕಳಸಕ್ಕೆ ಹಾಕಿರುವಂಥ ಕವಡೆ, ಗೋಮತಿ ಚಕ್ರ, ಚಿನ್ನ, ಬೆಳ್ಳಿ, ನಾಣ್ಯ, ಕಮಲದ ಬೀಜ, ಗುಲ್ಗಂಜಿ ಇವನ್ನೆಲ್ಲ ಒಂದ್ಸಲ ನೀಟಾಗಿ ಒರೆಸ್ಕೊಂಡು ಅನಂತರ ನೀವು ಕ್ಯಾಶ್ ಬಾಕ್ಸ್ ಇರುತ್ತಲ್ಲ ನಿಮ್ಮ ಮನೆಯಲ್ಲಿ, ಅಂದರೆ ಹಣ ಒಡವೆಗಳನ್ನೆಲ್ಲ ಇಡುವಂಥ ಜಾಗದಲ್ಲಿ ಒಂದು ಬಟ್ಟೆಯಲ್ಲಿ ಅವುಗಳನ್ನೆಲ್ಲ ಕಟ್ಟಿ ಎತ್ತಿಟ್ಕೊಳ್ಳಿ, ತುಂಬ ಒಳ್ಳೆಯದು. ಇನ್ನು ಒಣ ಹಣ್ಣುಗಳು, ಅಡಿಕೆ, ಅರ್ಶಿನದ ಕೊಂಬು, ಏಲಕ್ಕಿ, ಲವಂಗ ಇದೆಲ್ಲ ಇರುತ್ತಲ್ಲ ಅದನ್ನೆಲ್ಲದನ್ನು ಕೂಡ ನೀರಿನ ಸಮೇತವಾಗಿ ಯಾವುದಾದ್ರೂ ಒಂದು ಗಿಡದ ಕೆಳಗಡೆ ಹಾಕಿ, ಅಥವಾ ನಿಮ್ಮ ಜಮೀನಿದ್ದರೆ, ಅಂದರೆ ನಿಮ್ಮ ಸೈಟು ಅಥವಾ ಹೊಲ ಇದ್ದರೆ ಅಲ್ಲಿ ತಗೊಂಡೋಗಿ ಆ ನೀರನ್ನು ಹಾಕ್ಬೋದು. ವಿಸರ್ಜನೆ ಆದ ನಂತರ ಮೊದಲು ವೀಳ್ಯದೆಲೆ ಅಥವಾ ನೀವು ಮಾವಿನೆಲೆ ಇಟ್ಟಿರ್ತೀರಲ್ಲ, ಆ ಮಾವಿನ ಎಲೆಯಲ್ಲಿ ಆ ನೀರನ್ನು ಅದ್ಕೊಂಡು ಮನೇನ ಪೂರ್ತಿ ಪ್ರೋಕ್ಷಣೆ ಮಾಡಿ, ನಿಮ್ಮ ಮೇಲೂ ಕೂಡ ಪ್ರೋಕ್ಷಣೆ ಮಾಡ್ಕೊಳ್ಳಿ. ಅನಂತರ ನೀವು ತಗೊಂಡೋಗಿ ಅದನ್ನು ಜಮೀನಿಗಾಗಲಿ ಅಥವಾ ಯಾವುದಾದ್ರೂ ಒಂದು ಮರದ ಕೆಳಗಡೆ ಆಗಲಿ ಹಾಕ್ಬೋದು. ನೋಡಿದ್ರಲ್ವ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ವರಮಹಾಲಕ್ಷ್ಮಿ ಕಳಸ ಸ್ಥಾಪನೆ ಮಾಡುವಾಗ ಯಾವ ಯಾವ ವಸ್ತುಗಳನ್ನು ಕಳಸದ ಒಳಗಡೆ ಹಾಕಬೇಕು, ಹಾಗೆ ಎಷ್ಟು ಸಂಖ್ಯೆಯಲ್ಲಿ ಹಾಕಬೇಕು, ಯಾವ ರೀತಿ ಕಳಸ ಸ್ಥಾಪನೆ ಮಾಡಬೇಕು ಅಂತ ಸಂಪೂರ್ಣವಾಗಿ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಖಂಡಿತವಾಗ್ಲೂ ಕಮೆಂಟ್ ಮುಖಾಂತರ ಬರೆದು ತಿಳಿಸಿ. ಮತ್ತೊಂದು ಉಪಯುಕ್ತ ಪೂಜಾ ಮಾಹಿತಿಯೊಂದಿಗೆ ನಿಮ್ಮನ್ನ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.